ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಬಂದು ಅನುಪನಹಳ್ಳಿ ತಾಂಡ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಶನಿದೇವರ ಮಹೋತ್ಸವದ ಅಂಗವಾಗಿ ಅಲ್ಲಿ ಜಾತ್ರೆ ನಡೀತಾ ಇದೆ. ಆ ಜಾತ್ರೆಯಲ್ಲಿ ನಾಟಕ ನಡೀತಾ ಇದೆ, ಸತ್ಯ ಮಹಾಂದಾತ ಅಥವಾ ವಿಧಿನಿಧಿಯರ ಪಂಥ ಅಂತ. ಈ ನಾಟಕನ ನಾನು ಲೈವಲ್ಲಿ ತೋರಿಸ್ಕೊಂಡು ಕೊಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಮ್ಮ ಬಾಲ್ಯ ಸ್ನೇಹಿತರಾದಂಥ ಗಿರೀಶ್ ಮತ್ತು ಅವರ ಸ್ನೇಹಿತರು ಅಭಿನಯಿಸ್ತಿದ್ದಾರೆ. ಸೊ ಅದನ್ನ ನಿಮಗೆ ಲೈವಲ್ಲಿ ತೋರ್ಸೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ನಾನು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವ ಥರ ಇರುತ್ತೆ, ಏನು ಅಲ್ಲಿ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಯಾವ ಥರ ಇರುತ್ತೆ, ಅದನ್ನ ನಿಮ್ಗೆ ತೋರ್ಸ್ಕೊಂಡು ಕೊಡ್ತೀನಿ. ಸೊ ಬನ್ನಿ, ಅವ್ರ ಮಾತುಗಳನ್ನ ಕೇಳೋಣ ಬನ್ನಿ ಈಗ.
ರವಿಸುತ ಕೃಪಾಪೋಷಿತ ನಾಟಕ ಮಂಡಳಿಯ ತಂಡದವರಿಗೆ ಸತ್ಯಮಾಂದಾತ ಅಥವಾ ವಿಧಿನಿಧಿಯರ ಪಂಥ ಎಂಬ ಭಕ್ತಿ ಪ್ರಧಾನ ಪೌರಾಣಿಕ ನಾಟಕವನ್ನು ಶಿವಣ್ಣ ಎಚ್ ವಿ ನಿರ್ದೇಶಕರು ಆದ ನಾನು ಇದೇ ಆಗಸ್ಟ್ ಒಂಬತ್ತನೇ ತಾರೀಕು ಸಿರಾ ತಾಲೂಕು ಅನುಪನಹಳ್ಳಿ ತಾಂಡದಲ್ಲಿ ಈ ಒಂದು ಭಕ್ತಿ ಪ್ರಧಾನ ನಾಟಕವನ್ನು
ಶನೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಾಗೂ ಚಂದ್ರಶೇಖರ್ ನಾಯಕ್ ಅವರ ಸವಿನೆನಪಿಗಾಗಿ ಒಂಬತ್ತು ಎಂಟು ಶನಿವಾರ ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಆನಂದ್ ಚಾರ್ ಅವರ ಸ್ವರ್ಣಗೌರಿ ಸೀನ್ಸ್ ಇವರಿಂದ ಸತ್ಯ ಮಹಾಂದಾತ ಅಥವಾ ವಿಧಿನಿಧಿಯರ ಪಂಥ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನಾವು ನಮ್ಮ ತಂಡದವರು ಅಭಿನಯಿಸುತ್ತಿದ್ದೇವೆ.
ಎಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ನನ್ನ ಹೆಸರು ಸಂತೋಷ್ ಕುಮಾರ್, ನಾನು ಶನಿದೇವರ ಪಾತ್ರ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಕುಮಾರ್ ಎಚ್ ಎನ್, ನನ್ನ ಪಾತ್ರ ಯೌವನಾಸರ ರಾಜ.
ನನ್ನ ಹೆಸರು ಗಿರೀಶ್ ಎನ್ ಕೆ, ನಾನು ಸತ್ಯ ಮಹಾಂದಾತ ಪಾತ್ರವನ್ನು ಮಾಡ್ತಾ ಇದ್ದೀನಿ.
ಶ್ರೀನಿವಾಸ್ ನಾಯಕ್ ಅಂತ, ನಾನು ಮಾಡುತ್ತಿರುವ ಪಾತ್ರ ವಸುಮತಿ ರಾಜ.
ನನ್ನ ಹೆಸರು ರವಿಚಂದ್ರ ನಾಯಕ್, ನನ್ನ ಪಾತ್ರ ಶತಬಿಂದು ರಾಜ.
ನನ್ನ ಹೆಸರು ಚೇತನ್ ಗೌಡ, ನನ್ನ ಪಾತ್ರ ದೇವೇಂದ್ರನ ಪಾತ್ರ.
ನನ್ನ ಹೆಸರು ಮಂಜು ಅಂತ, ನನ್ನ ಪಾತ್ರ ವಿಷ್ಣು ಪಾತ್ರ.
ನನ್ನ ಹೆಸರು ನಿಖಿತ್ ನಾಯಕ್, ನಾನು ಸೂತ್ರಧಾರಿ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಚೇತನ್ ಕುಮಾರ್, ನಾನು ಈ ನಾಟಕದಲ್ಲಿ ಧರ್ಮದೇವನ ಪಾತ್ರ ಮಾಡ್ತಾ ಇದ್ದೇನೆ.
ನನ್ನ ಹೆಸರು ರಘುಸ್ವಾಮಿ ನಾಯಕ, ನಾನು ನಾರದಂ ಪಾತ್ರವನ್ನು ಮಾಡ್ತಿದ್ದೇನೆ. ನಾರಾಯಣ ನಾರಾಯಣ.
ನನ್ನ ಹೆಸರು ಜೀವನ್, ನಾನು ಈಶ್ವರನ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ರಘು, ನಾನು ಮಹಾಂದಾತ ಸೈನ್ಯಾಧಿ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಹನುಮಂತರಾಜು, ನಾನು ಯಮ ಧರ್ಮನ ಪಾತ್ರ ಮಾಡುತ್ತಿದ್ದೇನೆ. ಧರ್ಮ, ಯಮ ಧರ್ಮ.
ನನ್ನ ಹೆಸರು ಕಿರಣ್ ಕುಮಾರ್ ನಾಯಕ್, ನಾನು ಚಿತ್ರಗುಪ್ತ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ಬಸವರಾಜ್ ನಾಯಕ್, ನಾನು ಅಗ್ನಿದೇವನ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ನಂದನ್ಜಿ, ನಾನು ಪೂರ್ವಶಿಷ್ಯ ಪಾತ್ರವನ್ನು ಮಾಡ್ತೇನೆ. ನನ್ನ ಹೆಸರು ಪುನೀತ್ ನಾಯಕ, ನನ್ನ ಪಾತ್ರ ಅಂಬರೀಷ.
ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮನ್ನು ಆಶೀರ್ವದಿಸಬೇಕಾಗಿ ನಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದ.
ಮಂತ್ರಿಗಳೇ, ನಮ್ಮ ದಾದ್ರಿ ನಗರದಲ್ಲಿ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದ ಬಾಳುತ್ತಿರುವರೆ, ಅದನ್ನು ತಿಳಿಸುವರಾಗಿ.
ಸುರಲೋಕದ ಅಷ್ಟದಿಕ್ಪಾಲಕರೊಳಗೂಡಿ ಈ ದೇವರಾಜ್ಯವನ್ನ
ಜಗದೊಳಗೆ ಮಹಿಮೆಯ ಸಾರಿ ಕಿರಿಯನಿಗೆಂದುವೆ ಜಗದೊಳಗೆ, ಕಿರಿಯನಿಗೆಂದುವೆ ಜಗದೊಳಗೆ, ಕಿರಿಯನಿಗೆಂದುವೆ ಜಗದೊಳಗೆ, ಬ್ರಹ್ಮಾಂಡವ ನಡುಗುವುದೀಗಲೇ, ಭೂಲೋಕವ ನಡುಗುವುದೀಗಲೇ, ಬ್ರಹ್ಮಾಂಡವ ನಡುಗುವುದೀಗಲೇ, ಈಗಲೇ ಈಗಲೇ.
ಲೀಲದಿಂದೇನವ ಮಾತಾಡಿಸಿದೆ ಎಂದು ನಿನ್ನ ಲೀಲೆ ದೇವಾ, ಎಂದು ನಿನ್ನ ಲೀಲೆ. ನಾರಾಯಣ ನಾರಾಯಣ.
ಈ ಉದ್ದಟತನ ಯಾರೂ ಮೀರಿಸಲಾಗದ ಈ ರೋಹಿಣಿ ಶಕಟಕ್ಕೆ ಬಂದು ನನ್ನನ್ನು ಎಚ್ಚರಗೊಳಿಸುತ್ತಿರುವೆಯಾ? ಅಂತಹ ಸಮಾಚಾರವಾದರೆ ಏನು?
ಸಮಾಚಾರವೇನಿಲ್ಲ ರವಿಸುತ್ತ, ಭೂಲೋಕದಲ್ಲಿ ಸತ್ಯ ಧರ್ಮಗಳು ಮಿತಿ ಮೀರುತ್ತಿವೆ.
ಮಹಾಪ್ರಭು. ಧರ್ಮ ಧರ್ಮದ ಮರ್ಮವನಳಿಯದೆ, ಧರ್ಮ ಧರ್ಮದ ಮರ್ಮವನಳಿಯದೆ, ಸಿರಿ ಸಂಪತ್ತಿನಿಂದ ಮೆರೆಯುವ ನರರು, ಸಿರಿ ಸಂಪತ್ತಿನಿಂದ ಮೆರೆಯುವ ನರರು, ಬೇಗ ಬಾರೋ ಧರ್ಮ ಉಳಿಸೋ ನ್ಯಾಯ ಉಳಿಸೋ ತಂದೆ.
ಮಹಾಪ್ರಭು, ಮುಂದೆ ಎಲ್ಲಿ ಬರ್ಬೇಕು, ಎಲ್ಲಿ ಬರ್ಬೇಕು, ಮುಂದಕ್ಕೆ ಬರ್ರಿ.
ಧರಣಿ ಬಿಡು ಬಿಡು ಚಿಂತೆಯ,
ಧರಣಿ ಬಿಡು ಬಿಡು ಚಿಂತೆಯ,
ಧರಣಿ ಬಿಡು ಬಿಡು ಚಿಂತೆಯ,
ಧರಣಿ ಬಿಡು ಬಿಡು ಚಿಂತೆಯ, ಚಿಂತೆಯ
ಧರಣಿಪ ಬಿಡು ಬಿಡು ಚಿಂತೆಯ,
ಧರಣಿಪ ಬಿಡು ಬಿಡು ಚಿಂತೆಯ.
ಧರಣಿಪ ಬಿಡು ಬಿಡು ಚಿಂತೆಯ,
ಮೂರ್ ಸಲ ಆಡೋಣ ಮಾಮೂಲಿ ಆದಂಗೆ.
ಧರಣಿಪ ಬಿಡು ಬಿಡು ಚಿಂತೆಯ, ಧರಣಿಪ ಬಿಡು ಬಿಡು ಚಿಂತೆಯ, ಧರಣಿಪ ಬಿಡು ಬಿಡು ಚಿಂತೆಯ. ಶತ್ರು ರಾಜ್ಯರು ಕಾಲ ಕಾಲಕ್ಕೆ, ಶತ್ರು ರಾಜ್ಯರು ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆ ಒಪ್ಪಿಸದಿರರು, ಕಪ್ಪ ಕಾಣಿಕೆ ಒಪ್ಪಿಸದಿರರು, ಮಿತ್ರರಂತೆ ಬಾಳುತ್ತಿರುವರು, ಮಿತ್ರರಂತೆ ಬಾಳುತ್ತಿರುವರು. ಧರಣಿಪ ಬಿಡು ಬಿಡು ಚಿಂತೆಯ, ಧರಣಿಪ ಬಿಡು ಬಿಡು ಚಿಂತೆಯ, ಧರಣಿಪ ಬಿಡು ಬಿಡು ಚಿಂತೆಯ, ಬಿಡು ಚಿಂತೆಯ, ಬಿಡು ಚಿಂತೆಯ.
ಆ ಕಡೆ ಆ ಕಡೆ ತಿರುಗಬೇಕು ಈಗ ಗದೆ ಮೇಲೆ.
ಮಹಾಪ್ರಭು, ನಮ್ಮ ಸೈನ್ಯವನ್ನು ಯಾವ ರೀತಿಯಲ್ಲಿ ಇಟ್ಟಿರುವೆ ಎಂದರೆ ಕರಿಗಳ ಗುಂಪಿಗೆ ಕೇಸರಿಯಂತೆ ನುಗ್ಗಿ ಕಾಲ ಕಾಲಕ್ಕೆ ಸರಿಯಾಗಿ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಿರನು.
ಜೋರಾಗಿ ಹೇಳ್ಬೇಕು, ನನಗಿಂತ ವಯಸ್ಸು ಜಾಸ್ತಿ ಇರ್ಬೇಕು.
ಮತ್ತೇನಪ್ಪಣೆ ಮಹಾಪ್ರಭು?
ಭೇಷ್, ಬಹಳ ಸಂತೋಷ. ನಿಮ್ಮ ಪೀಠದಲ್ಲಿ ನೀವು ಮಂಡಿಸುವರಾಗಿರಿ.
ಆಗಲಿ ಮಹಾಪ್ರಭು.
ಮಂತ್ರಿ ಸೈನಾಧ್ಯಕ್ಷರೇ, ಭುಜಬಲ ಶೌರ್ಯಕ್ಕೆ ಮೆರೆಯುವೆ ಎನಗೆ ಸನ್ಮಾನದಾರಿರರೆ ಧರೆಯೊಳಗೆ.
ಭಕ್ತಿಯಿಂದ ಅಯ್ಯನಾಮ ನಿತ್ಯ ಸ್ಮರಿತ ಜನ್ಮ, ಭಕ್ತಿಯಿಂದ ಅಯ್ಯನಾಮ ನಿತ್ಯ ಸ್ಮರಿತ ಜವನ ಜನ್ಮ ವ್ಯರ್ಥವಲ್ಲವೇ, ಜನ್ಮ ವ್ಯರ್ಥವಲ್ಲವೇ.
ನಿನ್ನ ನಾಟ್ಯಕ್ಕೆ ನಾ ಬೆರಗಾದೆನೆ.
ದೇವ ದಿನಕರನ ಶುಭ ಎಲ್ಲೆಲ್ಲೂ ವನಮಾಲೆಯ ತೋರಣ. ದೇವ ದಿನಕರನ ಶುಭ ಎಲ್ಲೆಲ್ಲೂ ವನಮಾಲೆಯ ತೋರಣ.